ಇದು ತಮ್ಮ ಗಮನಕ್ಕೆ ತರೋದು ಇದು ಎರಡನೇ ಅಂಗಡಿ. ಇನ್ನ ಸುಮಾರು ಕೊಡ್ತೀವಿ ಸರ್. ಇದು ನಮ್ಗೆ ಈ ಅಂಗಡಿ ಬಗ್ಗೆ ಏನ್ ತಗೋತೀವಿ ಕ್ರಮ ನಿಮ್ಮ ಹತೋಟಿಯಲ್ಲಿ ಏನಾಗುತ್ತೆ, ನೀವು ಏನ್ ಮಾಡ್ತೀರಿ ಹೇಳ್ರಿ. ಅದು ಇದು ಎರಡು.
ಈಗ ಅಂಗಡಿಗೆ ಬೀಗ ಹಾಕ್ಸೋಣ.
ಹ್ಮ್.
ಬೀಗ ಹಾಕ್ಸಿ ನಾ ಲೈಸೆನ್ಸ್ ನಾನು ಅಮಾನತಿಗೆ ಬರಿತೀನಿ. ಇದು ಜೆ ಡಿ ಅವರ ಅಡ್ಮಿಷನ್ ಬರುತ್ತೆ.
ಹ್ಮ್.
ಜೆ ಡಿ ಅವರು ಅಮಾನತ್ ಮಾಡ್ತಾರೆ.
ಹ್ಮ್. ಮಾಡ್ಲೇಬೇಕು ಸರ್. ಒಂದು ಎಷ್ಟು ದಿನದಲ್ಲಿ ಮಾಡ್ತಾರೆ ಸರ್?
ಟ್ವೆಂಟಿ ಒನ್ ಡೇಸ್ ತನಕ ಟೈಮ್ ಬರುತ್ತೆ.
ಬೇಕಾದ್ರೆ ನಮ್ಮ ರೈತ ಸಂಘದವ್ರು ಕೊಟ್ರಂತ ಕಂಪ್ಲೇಂಟ್ ತಗೊಳ್ರಿ ಬೇಕಾದ್ರೆ.
ಬೇಕಾಗಿಲ್ಲ.
ಹ್ಮ್.
ಈ ಪ್ರೂಫ್ ಕೊಟ್ಮೇಲೆ ಮತ್ತೆ
ಮತ್ತೆ ಅದೇ ಹೇಳಕತ್ತೀನಿ ನಾನು.
ಎರಡು ಅಂಗಡಿ ಇದಾಗಬೇಕು.
ವಿಡಿಯೋ ಏನಾದ್ರೆ ವಿಡಿಯೋ ಹಾಕಿದ್ರೆ ವಿಡಿಯೋ ಹಾಕ್ತೀನಿ ನಿಮ್ಗೆ.
ಇಲ್ಲ, ಒಂದು ಪೆನ್ ಡ್ರೈವ್ ಕೊಡಿದ್ರೆ ಪೆನ್ ಡ್ರೈವ್.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಲೈಸೆನ್ಸ್?
ಇಮಿಡಿಯೇಟ್ಲಿ ಆಗುತ್ತೆ, ಇಮಿಡಿಯೇಟ್ಲಿ ಆಗುತ್ತೆ.
ಆ ಕೆಲಸ ನೀವು ಮಾಡಿದ್ರೆ ನಮ್ಮ ರೈತರ ಹೆಸರು ನಿಮ್ಮ ಹೆಸರು ಹೇಳ್ಕೊಂಡು ಎಷ್ಟು ಬದುಕ್ತಾರೆ ಸರ್. ಯಾಕಂದ್ರೆ ಎರಡು ವರ್ಷದಿಂದ ಮೊದಲೇ ರೈತರು ಬೆಳೆದಂತ ಬೆಳೆಗೆ ಸರಿಯಾಗಿ ಬೆಲೆ ಇಲ್ಲ, ಮಳೆ ಇಲ್ಲ, ಬರಗಾಲ ಪರಿಸ್ಥಿತಿ. ಬರಗಾಲ ಪ- ಪರಿಹಾರ ಕೂಡ ನಮ್ಮ ಕರ್ನಾಟಕ ರಾಜ್ಯದವ್ರು ಕೊಟ್ಟಿಲ್ಲ. ಏನ್ ಮಾಡೋದು ಸರ್?
ಅಲ್ಲ, ಹದಿನೆಂಟು ಡಬಲ್ ರೇಟ್ ರೀ, ಹದಿನೇಳು
ಹ್ಮ್? ಇಷ್ಟಿಷ್ಟು ಕೊಡ್ತಾರೆ ಸರ್. ಮತ್ತೆ ಮತ್ತೆ ನಮ್ಮ ರೈತರು ಕೇಳಕ್ ಬಂದ್ರೆ ಈಗಿಲ್ಲ, ಒಂದ್ ತಾಸು ಹಿಂಗೆ ಅಂತ ಹೇಳ್ತಾರೆ.
ಅಣ್ಣ, ನಾವು ಫಸ್ಟ್ ಬಂದು ಬೀಜ ಕೇಳಿದ್ವಲ್ಲ, ತೋರಿಸ್ರಿ ಹದಿನೆಂಟು ನೂರ ನೋಡಪ್ಪ ಅಂದ್ರೆ, ಅಣ್ಣ ಇವ್ ಬೇಕು ನಮ್ಮ ಹದಿನೆಂಟು ನೂರು ಸ್ವಲ್ಪ ಕಮ್ಮಿ ಮಾಡೋಣ ಅಂದ್ವಿ. ಇಲ್ಲಪ್ಪ, ಹದಿನೆಂಟು ನೂರ ಅಂದ್ರೆ ಅಣ್ಣ ಒಂದ್ ಎರಡು ಬೇಕಾತು ಅಂತಂದು. ಇಲ್ಲ ಅಂದ್ರೆ ಫಸ್ಟ್ ಹದಿನೆಂಟು ನೂರ ಅಂದ್ರೆ ಬೀಜ ಕೊಡ್ ನನಗೆ ಅಂದೆ. ಆಮೇಲೆ ಆತ ಕೊಡ್ತಂತ.
ಆಮ್ಯಾಗ ತಂದು ಕೊಡ್ತೀನಿ ಐದು ನಿಮಿಷ ನಿಂದ್ರ.
ಆಮೇಲೆ ತಂದು ಕೊಡ್ತಂದ್ರ ಆಮೇಲೆ ಅಣ್ಣ ಬಂದ ಅಣ್ಣ ಬಂದ ಅದು ನನಗೆ ದಿವ್ಸ ಬೇಕಂದ್ರೆ ಅಣ್ಣ ತಂದು ಕೊಡ್ತಾನ. ನಾನು ಹದಿನೆಂಟು ನೂರ ಅಂದ್ರೆ ಬೀಜ ಕೊಡ್ ನಾವ್ ಅಂದ್ವಿ. ನೋಡಮ್ಮ, ಎರಡು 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 ಬ್ಯಾಕ್ ಒಂದು ಎಕರೆ ಊರಮ್ಮ ಹೆಂಗ್ ಬರ್ತೀವಿ ಇಳುವರಿ ಮುಂದಕ್ಕೆ ಹಾಕಿ ತಗೊಂಡ್ ಹೋಗ್ತೀವಿ ಅಂತೇಳಿ ಹಿಂಗ್ ಲೆಕ್ಕ ಹಾಕಿ ತಗೊಂಡಿವಿ.
ನೀನ್ ನೂರು ಇನ್ನೂರು ರೂಪಾಯಿ ಕಡಿಮೆ ಅಂದ್ರೆ ಕೊಡೋದಿಲ್ಲ.
ಅಷ್ಟ ಅಂದ್ರೆ ನಾವು ಬಿಡಲ್ಲ ಬೀಜ ಅಂದಿಷ್ಟು ಕೊಟ್ರು ಇವ್ರು ಬೀಜ.
ಅಷ್ಟು ರೇಟ್ ಜಾಸ್ತಿ.
ಅಟ್ ರೇಟ್ ಆದ್ರೂ ಬಿಡಲ್ಲ ಅಂದ್ಮೇಲೆ ಬೀಜ ಕೊಟ್ರು.
ಅದೇ ನೀನು ಕಡಿಮೆ.
ಫಸ್ಟ್ ಬರೋಣ ಇಲ್ಲ ಅಂದ್ರೆ
ತಪ್ಪೇನ ಅದು? ಆಯ್ತು, ಅದೇನು
ಏನ್ ತಪ್ಪಿಲ್ರಿ, ಆರಾಮನ ಐಷಾರಾಮ್ದಾಗನ.
ಐಷಾರಾಮ್ ಹೆಂಗ ಆತದಣ್ಣ?
ಅಲ್ಲ, ಮಾತಾಡ್- ಬಂದ್ ಮಾತಾಡೋಣ ತಡ್ರಿ ಮಾರ್ರೆ.
ನೀನ್ ಹೆಂಗ್ ರೈತ, ನಾನ್ ಹೆಂಗೆ ರೈತ.
ಈ ಮಾತಾಡುವ ನೀನು. ಈ ಮಾತಾಡಿದ್ರೆ ಅವಮಾನ ಮಾಡಿದಂಗೆ, ರೈತರಿಗೆ ಅವಮಾನ ಮಾಡಿದಂಗೆ.
ಈ ಮಾತು ಈ ಮಾತಾಡಿದ್ರೆ ಈ ಮಾತಾಡಿದ್ರೆ ನಮ್ಮ
ರೈತರ ಪರವಾಗಿದ್ದ ನೀ ಸಾವಿರ ಹೆಚ್ಚಿಗೆ ಹಾಕ್.
ಮುಂದೆ ಎಣ್ಣೆ ಕೊಡ್ತಾ ಇದ್ದೀನಿ ನೋಡು. ಈ ಮಾತಾಡಿದ್ರೆ.